ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ. ಈ ಜಿಟಿ ಜಿಟಿ ಮಳೆಲಿ ಹೆಲ್ದಿ ಆಗಿರೋ ಗ್ರೀನ್ ಟೀ ಕುಡ್ಕೊಂಡು, ಇಡೀ ವಾರ ತುಂಬಾ ಅನ್ಹೆಲ್ದಿ ಆಗಿ ಮಾತಾಡ್ಕೊಂಡು, ಒಬ್ರ ಮೇಲೊಬ್ರು ಕಿರ್ಚಾಡ್ಕೊಂಡು, ಕೂಗಾಡ್ಕೊಂಡು ಧ್ವಂಸ ಮಾಡ್ತಿರೋ ಕನ್ನಡದ ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ. ಈ ಶೋಗೆ ನಿಮ್ಗೆಲ್ರಿಗೂ ಹಾರ್ಟ್ಲಿ welcome. ಇದ್ರ ಬಗ್ಗೆ ಮಾತಾಡಕ್ಕಂತಾನೆ ನಮ್ ಜೊತೆಗಿದ್ದಾರೆ ನನ್ನ ಕೊಲೀಗ್ಸ್ ಆದ Navjeet and Ramesh. Hi.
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 Okay, Bigg Boss start ಆಗಿ 1 ಡಜನ್ ಸೀಸನ್ಸ್ ಆಯ್ತು. ನೀವು ನೋಡ್ತಾನೆ ಇದ್ದೀರಾ ಅನ್ಕೋತೀನಿ. ಬಿಗ್ ಬಾಸ್ ಸೀಸನ್ 12 ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಈ ಬಿಗ್ ಬಾಸ್ ಸೀಸನ್ 12 ಸ್ಟಾರ್ಟ್ ಆದಾಗಿಂದ ಒಂದಲ್ಲ ಒಂದು ಕಾಂಟ್ರವರ್ಸಿಯಲ್ಲೇ ನಡೀತಿದೆ.
ಹೌದು,
ಈಗ ಲಾಸ್ಟ್ ಸೀಸನ್ ಅಲ್ಲಿ ಏನು ಸ್ವರ್ಗ ನರ್ಕ ಅನ್ನೋ ಇದಿತ್ತು, ಇದನ್ನ ನಾವು ಈ ಸೀಸನ್ 12 ಅಲ್ಲಿ ನಿಜವಾಗ್ಲೂ ನೋಡ್ತಾ ಇದೀವಿ.
ಒಂಟಿ ಜಂಟಿಲಿ
ಸ್ವರ್ಗ ನರ್ಕ ಅನ್ನೋದನ್ನ ಇಲ್ಲೇ ನೋಡ್ತಿದೀವಿ.
ಟಾಸ್ಕ್ ಅಲ್ಲ, ನಿಜವಾಗ್ಲೂ ನೋಡ್ತಿದೀವಿ ಅಂತ ಹೇಳ್ತಿದ್ದೀರಾ.
ಹೌದು, ಒಂದ್ ಮಾತ್ ಆಡಿದ್ರೆ ಹೆಚ್ಚು, ಒಂದ್ ಮಾತ್ ಆಡಿದ್ರೆ ಕಡಿಮೆ ಆಗ್ಬಿಟ್ಟಿದೆ ಇಲ್ಲಿ. ಕೊನೆ ಲಾಸ್ಟ್ ನಮ್ಮ ಹೋಸ್ಟ್ ಸುದೀಪ್ ಅವ್ರ ಮೇಲೇನೆ ಕಂಪ್ಲೇಂಟ್ ಮಾಡ್ತಿದಾರೆ ಇಲ್ಲಿಗ.
ಸೀಸನ್ 12 ಅಲ್ಲಿ ಸುದೀಪ್ ಅವರೇ ಕೆಟ್ಟವ್ರು ಇವಾಗ.
ಸುದೀಪ್ ಸರ್,
ಹಾಗಾದ್ರೆ
ಸುದೀಪ್ ಅವ್ರ ಮೇಲೇನೆ ಕಂಪ್ಲೇಂಟ್ ಸ್ಟಾರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಸುದೀಪ್ ಸರ್ ಮೇಲೆ ಕಂಪ್ಲೇಂಟ್.
ನಿಮ್ ಪ್ರಕಾರ ನರ್ಕ ಅಂದ್ರೆ ಯಾರ್ಯಾರು ಸೇರ್ತಾರೆ ಈ ಸೀಸನ್ 12 ಅಲ್ಲಿ?
ಅದನ್ನ ನಾವು ಜಡ್ಜ್ ಮಾಡೋದಕ್ಕಿಂತ ಜನನೇ ಹೇಳ್ಬೇಕು ಅದನ್ನ, ಯಾರು ನರ್ಕಕ್ಕೆ ಹೋಗ್ಬೇಕು, ಯಾರು ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಜನನೇ
ನರ್ಕಕ್ಕೆ ಯಾರು?
ಓಕೆ ಓಕೆ, ಈ ವಾರದ ಫುಲ್ ರೀಕ್ಯಾಪ್ ಅಂತ ತಗೊಳ್ಳೋದಾದ್ರೆ ನಿಮ್ಮ ಪ್ರಕಾರ ಉತ್ತಮ ಯಾರಿಗ್ ಕೊಡ್ತೀರಾ?
ಡಿಸೈಡ್ ಮಾಡ್ತಾರ ಅದನ್ನ. ನಾವು ವಾರದ ಕತೆ ಪೂರ್ತಿ ಚೆಕ್ ಮಾಡಿದಾಗ ಅಲ್ಲಿರೋ ಕಂಟೆಸ್ಟೆಂಟ್ಸ್ ಉತ್ತಮ ಒಬ್ರು ಕೊಟ್ರು, ಕಳಪೆ ಈಗ ನೋಡಿದ್ರೆ ಅಶ್ವಿನಿ ಅವ್ರು ಕಳಪೆ ತಗೊಂಡಿದ್ದಾರೆ.
ಅವ್ರ್ ಕೊಟ್ಟಿದ್ದನ್ನ ಬಿಟ್ಬಿಡಿ, ಅವ್ರ್ ಕೊಟ್ಟಿದ್ ನಮಗ್ ಬೇಡ. ನಿಮ್ ಪ್ರಕಾರ ಯಾರಿಗ್ ಕೊಡ್ತೀರಾ?
ನಾವು ನಮ್ಮ ಆಸ್ ಯೂಶುವಲ್ ನಮ್ ಕ್ಯಾಪ್ಟನ್ ರಘು ಅವ್ರಿಗೆ ಕೊಡ್ತೀವಿ ಉತ್ತಮ,
ರಘು ಅವ್ರಿಗೆ
ರಘು ಅವ್ರಿಗೆ ಕೊಡ್ತೀರಾ?
ರಘು ಅವ್ರಿಗೆನೆ ಕೊಡ್ತೀವಿ ಉತ್ತಮ.
ಕೊಡ್ಬೋದು.
ರಘು ಅವ್ರ ಕ್ಯಾಪ್ಟನ್ಸಿ ಬಗ್ಗೆ ಏನ್ ಹೇಳ್ತೀರಾ? ಚೆನ್ನಾಗ್ ಮಾಡಿದಾರ ಅಂತ ನನ್ಗೂ ಗೊತ್ತು, ಆದ್ರೆ ಹಾ
ಅವರು ರಘು ಅವರು ಈ ಸೀಸನ್ ನ ಫಸ್ಟ್ ಕ್ಯಾಪ್ಟನ್ ರಘು ಅವರೇ. ಆಮೇಲೆ ಬೆಸ್ಟ್ ಪ್ರಿನ್ಸಿಪಲ್ ರಘು ಅವರೇ. ಸೆಕೆಂಡ್ ಕ್ಯಾಪ್ಟನ್ ಕೂಡ ಅವರೇ.
ಓಕೆ,
ಸೆಕೆಂಡ್ ಕ್ಯಾಪ್ಟನ್ಸಿ ಆಗಿದ್ದಾರೆ ಅವರು, ರಘು ಅವರು.
ಸೊ ನಿಮ್ ಪ್ರಕಾರ ಅವರು ಎಲಿಜಿಬಲ್ ಇದ್ದಾರೆ?
ಎಸ್.
ಎಸ್, ಕೂಲ್ ಕ್ಯಾಪ್ಟನ್.
ಅವ್ರ ಒಂಥರ ಕೂಲ್ ಕ್ಯಾಪ್ಟನ್ ಇದ್ದಂಗೆ. ಅವ್ರು ಓವರ್ ಆಲ್ ಮನೇನ ಒಂದು ಡೀಲ್ ಮಾಡ್ಬೋದು, ಬಟ್ ಈ ಅಶ್ವಿನಿನೂ ಮತ್ತೆ ಗಿಲ್ಲಿನ ಡೀಲ್ ಮಾಡೋದಿದೆ ಅಲ್ಲ,
ಇವಾಗ ಹೋಲ್ಸ್
ಹಾ,
ಅವ್ರಿಗೆ ಅದೇ ದೊಡ್ಡ ಚಾಲೆಂಜ್ ಆಗಿದೆ. ಈಗ ನಿನ್ನೆ ನೀವು ಪ್ರೋಮೋಲಿ ಎಲ್ಲ ನೋಡ್ಬೋದು, ಎಲ್ರೂ ಓಕೆ ಅಪ್ಪ ನಿಮ್ಮಿಬ್ಬರ ಜೊತೆ ಹೋಗೋದೇ ನನ್ ದೊಡ್ಡ ತಲೆನೋವು ಆಗ್ಬಿಟ್ಟಿದೆ ಅಂತ ಗಿಲ್ಲಿ ಹತ್ರ ಹೇಳ್ತಾರೆ. ಆ ತರ ಆಗಿದೆ ಅವ್ರಿಬ್ಬರಿಗೆ.
ಅವ್ರಿಬ್ರನ್ನ ನೋಡ್ಕೊಳ್ಳೋದ್ರೊಳಗೆ ಮುಗ್ದೋಗ್ಬಿಡತ್ತೆ ಇವ್ರ ಕ್ಯಾಪ್ಟನ್ಸಿ.
ಹೌದು, ಎಲ್ರ ಕೈಲಿ ಕೆಲಸ ಮಾಡಿಸ್ಬೋದು, ಅಶ್ವಿನಿ ಮತ್ತೆ ಗಿಲ್ಲಿ ಅವ್ರ ಕೈಲಿ ಕೆಲಸ ಮಾಡ್ಸಕ್ ಆಗಲ್ಲ.
ಗಿಲ್ಲಿ ಅವ್ರ ಕೈಲಿ ಕೆಲಸ ಮಾಡ್ಸಕ್ಕಾಗಲ್ಲ.
ಅಶ್ವಿನಿ ಅವ್ರು ನೋಡಿದ್ರೆ ಒಂದ್ ಕಡೆ ನನ್ಗೆ ಬ್ಯಾಕ್ ಪೇನ್ ಅಂತ ರೀಸನ್ ಕೊಟ್ಟು ಅವ್ರು ತಪ್ಸ್ಕೋತಾರೆ. ಗಿಲ್ಲಿ ಕೈಯಲ್ಲಿ ನಿಮ್ಗೆ ಗೊತ್ತಲ್ವಾ, ಅವ್ನ್ ಗಿಲ್ಲಿ ಕೈಯಲ್ಲಿ ಕೆಲಸ ಮಾಡಿಸ್ಬೇಕು ಅಂದ್ರೆ ಇದು ನೂರಿಂದ ಆಗ್ಬಿಡುತ್ತೆ ಅವ್ರಿಗೆ, 100 ವರ್ಷ ಆಗ್ಬಿಡುತ್ತೆ ಏಜ್ ಒಂದೇನೆ.
ಹೌದು, ಇದನ್ನ ಪಕ್ಕಕ್ಕಿಟ್ರೆ ಗಿಲ್ಲಿ ಅವರು ಮೊನ್ನೆ ನಡೆದಿದ್ದ ಎಪಿಸೋಡ್ ಅಲ್ಲಿ 30 ನಿಮಿಷ ಅಶ್ವಿನಿ ಅವ್ರ ಮುಂದೆ ಕುತ್ಕೊಂಡು ಮಾತಾಡ್ತಾರೆ. ಟಾಸ್ಕ್ ಅದು ಒಪ್ಕೋತೀನಿ.
ಅಲ್ಲ, ಗಿಲ್ಲಿ ಅವ್ರಿಗೆ ಸುಮ್ನೆ ಇದ್ರೇನೆ ಕೆಣ್ಕೊಂಡ್ ಇದ್ ಮಾಡ್ತಾರೆ.
ಅಲ್ಲ, ಗಿಲ್ಲಿ ಸುಮ್ನೆನೇ ಇರಲ್ಲ.
ಇನ್ನು 30 ನಿಮಿಷ ಟೈಮ್ ಕೊಟ್ರೆ ಅವ್ರು ಸುಮ್ನೆ ಇರ್ತಾರ, ರುಬ್ಬಿ ಸಾಕ್ತಾರಲ್ವಾ?
ಅದ್ರಾಗ 30 ನಿಮಿಷ ಅವ್ರಿಗೆ ಅಂತ ಕೊಟ್ಟಿದ್ದಾರೆ, ಅವ್ರು ಸುಮ್ನೆ ಇರಲ್ವ ಮಾತಾಡ.
ಅದು ಕರೆಕ್ಟೇ, ಬಟ್ ಆದ್ರೆ ಗಿಲ್ಲಿ ಅವ್ರು ಮಾತಾಡಿದ್ದು ಕರೆಕ್ಟಾ ತಪ್ಪಾ?
ಆ ಸಿಚುವೇಶನ್ ಅಲ್ಲಿ ಅವ್ರಿಗೆ ಏನ್ ಅನ್ಸಿರೋದ್ ಆ ಟೈಮ್ ನ
ಅಂದ್ರೆ ಅದನ್ನ ನಾವು ಕರೆಕ್ಟು ತಪ್ಪು ಅಂತ ಹೇಳೋದಕ್ಕಿಂತ ಸಿಚುವೇಶನ್ ಅಲ್ಲಿ ಅವ್ರಿಗೆ ಈಗ ವಾರದೆಲ್ಲ ನೋಡಿದ್ರೆ ಈಗ ಅಶ್ವಿನಿ ಅವರು ಇದ್ ಮಾಡಿದ್ರು, ನಮ್ಗೆ ಅವ್ರು ಆತರ ಏನಿದ್ರು ಅಂತ ಅಶ್ವಿನಿ ಅವರು ಮತ್ತೆ ಉಸ್ತುವಾರಿ ಆದಾಗ ಗಿಲ್ಲಿ ಮತ್ತೆ ಅಶ್ವಿನಿ ಅವ್ರ ಜೊತೆ ಇಬ್ಬರು ಕಾನ್ವರ್ಸೇಷನ್ ಆಯ್ತು. ಅದು ತುಂಬಾ ಇದಕ್ಕೇನು ಹೋಯ್ತು, ಪೀಕ್ ಲೆವೆಲ್ಗುನು ಹೋಯ್ತು. ಏನಂದ್ರೆ ಇಲ್ಲಿ ಯಾರು ನಾನು ಟಾರ್ಗೆಟ್ ಮಾಡಿ ಅವ್ರನ್ನ ಈ ತರ ಮಾಡ್ಬೇಕು, ಅವಹೇಳನ ಮಾಡ್ಬೇಕು ಅಂತ ಯಾರಿಗೂ ಇರಲ್ಲ. ಅಲ್ಲಿ ಕಾನ್ವರ್ಸೇಷನ್ ಮಾಡ್ಬೇಕಾದ್ರೆ ಈಗ ಅಶ್ವಿನಿ ಅವರು ಗಿಲ್ಲಿ ಅವ್ರೇನೋ ಏಜಲ್ಲಿ ಚಿಕ್ಕವರು ಏನೋ ಅವರು ಸಲುಗೆಯಿಂದ ಮಾತಾಡ್ತಿರ್ತಾರೆ. ಬಟ್ ಅದು ಗಿಲ್ಲಿ ಅವ್ರಿಗೂನು ಏನೋ ಒಂಥರ ಅವ್ರು ನನ್ನ ಈ ತರ ಅಂದ್ರು ಅಂತ ಅವ್ರಿಗಿರುತ್ತೆ. ಈ ಇದ್ರಲ್ಲಿ ಹೋಗಿರುತ್ತೆ ಹೊರತು ಯಾರನ್ನು ಬೇಕಂತ ಟಾರ್ಗೆಟ್ ಮಾಡಿ ಇದ್ ಮಾಡಲ್ಲ.
ಆದ್ರೆ ಗಿಲ್ಲಿ ಅವರು ಪರ್ಸನಲ್ ಆಗಿ ಪರ್ಸನಲ್ ವಿಷಯಗಳನ್ನ ಹೇಳಿದ್ರು ಅಂತ ಹೇಳ್ಬಿಟ್ಟು ಅಶ್ವಿನಿ ಅವರು ಅಳ್ತಾ ಇದ್ರು. ಆದ್ರೆ ಪರ್ಸನಲ್ ವಿಷಯ ಮಾತಾಡಿದ್ ತಪ್ಪೇ ಅಲ್ವಾ?
ಏನ್ ಪರ್ಸನಲ್ ಮಾತಾಡಿದ್ರು ಗಿಲ್ಲಿ ಅವರಲ್ಲಿ?
ಅವರು ಕೂಡ ಮಾತಾಡಿದಾರಲ್ಲ ಪರ್ಸನಲ್ ವಿಷಯಗಳು, ಅಶ್ವಿನ್ ಪರ್ಸನಲ್ ವಿಷಯಗಳು ಮಾತಾಡಿದಾರೆ.
ಅಶ್ವಿನಿ ಅವರು ಪರ್ಸನಲ್ ವಿಷಯ ಮಾತಾಡಿದ್ದಾರೆ ಅಂತ ಹೇಳ್ತಿದ್ದೀರಾ?
ಹಾ, ರಕ್ಷಿತಾ ಅವ್ರ ಬಗ್ಗೆ ಮಾತಾಡಿದ್ರಲ್ಲ.
ಇಲ್ಲಿ ಮೇನ್ ಅಲ್ಲಿ ಕಾನ್ವರ್ಸೇಷನ್ ಬರೋದಕ್ಕೆ ಮೈನ್ ರೀಸನ್ ಅಂದ್ರೆ ಏಕವಚನ. ಅವ್ರು
ಹ್ಮ್
ಏಕವಚನ, ಹೌದು,
ಏಕವಚನ ಉಪಯೋಗಿಸಿದ್ರು, ನಾವು ಏಕವಚನ ಉಪಯೋಗಿಸಿದ್ವಿ.
ಏಕವಚನ ಉಪಯೋಗಿಸಿದ್ರು.
ಇದೇ ಮೈನ್ ಇಲ್ಲಿ ಕಾನ್ವರ್ಸೇಷನ್ ಮೈನ್ ರೀಸನ್ ಆಗಿದೆ ಏಕವಚನ ಅನ್ನೋ ಇದ್ರಿಂದ ಟಾಪಿಕ್ ಇಂದ.
ಹೌದು. ಆದ್ರೆ ಇವತ್ತಿನ ಪ್ರೋಮೋ ನೋಡಿದೀರಾ ಅಲ್ವಾ?
ಹ್ಮ್
ನೋಡಿದೀರಾ ಅಂತಾನೆ ಅನ್ಕೋತೀನಿ.
ಹೌದು ಹೌದು ಹೌದು.
ಸುದೀಪ್ ಅವರೇ ಹೇಳ್ತಾ ಇದಾರೆ ಏಕವಚನ ಬಳಸ್ಬೇಡಿ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವ್ರಿಗೆ ಕ್ಲಾಸ್ ತಗೋತಾ ಇರೋದನ್ನ ನೋಡಿದ್ವಿ.
ಅದು ಸುದೀಪ್ ಅವರು ಕ್ಲಾಸ್ ತಗೊಳ್ಳೋತಾ ಇದ್ರು ಅನ್ನೋದಕ್ಕಿಂತ ಟಿಪ್ಸ್ ಕೊಡ್ತಾ ಇದ್ದಾರೆ ಅಶ್ವಿನಿ ಅವ್ರಿಗೆ ಅಂತಾನೆ ಹೇಳ್ಬೋದು.
ಓಕೆ, ಹೆಲ್ದಿ ಆರ್ಗ್ಯುಮೆಂಟ್ ಆಗತ್ತೆ, ಆರ್ಗ್ಯುಮೆಂಟ್.
ಹಾ, ಹೆಲ್ದಿ ಆರ್ಗ್ಯುಮೆಂಟ್ ಅದು ಅಷ್ಟೇ.
ಓಕೆ, ಇದೆಲ್ಲ ಪಕ್ಕಕ್ಕಿಡೋಣ. ಇವಾಗ ನಮ್ಮ ಲವ್ವಿ ಡವ್ವಿ ಕಪಲ್ಸ್ ಬಗ್ಗೆ,
ಗಿಲ್ಲಿ ಕಾವು,
ಗಿಲ್ಲಿ ಕಾವು, ಗಿಲ್ಲಿ ಕಾವು ಲವ್,
ಗಿಲ್ಲಿ ಕಾವು ಲವ್ ಸ್ಟೋರಿ ಬಗ್ಗೆ ಮಾತಾಡೋಣ. ಗಿಲ್ಲಿ ಕಾವು ಲವ್ ಮಾಡ್ತಿದಾರೇನ್ರಿ?
ಗಿಲ್ಲಿ ಕಾವು ಏನ್ ಲವ್ ಏನ್ ಮಾಡ್ತಾ ಇಲ್ಲ ಅನ್ಸುತ್ತೆ, ಬಟ್ ಅವ್ರವ್ರ ಗೇಮ್ಗೋಸ್ಕರ ಅವ್ರವ್ರನ್ನ ಯೂಸ್ ಮಾಡ್ಕೊಂತ ಇದಾರೆ ಅನ್ಸುತ್ತೆ ಅಷ್ಟೇ.
ಅದೊಂಥರ ಸ್ಟ್ರಾಟಜಿ ಅಂತಾನು ಹೇಳ್ಬೋದು, ಸ್ಟ್ರಾಟಜಿ ಅಂತಾನು ಹೇಳ್ಬೋದು.
ಸ್ಟ್ರಾಟಜಿ ಅಂತೀರಾ? ಆದ್ರೆ ಅವ್ರ ಬಾಂಡ್ ಬೇರೆ ತರನೇ ಇದೆ. ಒಂದ್ ಗಂಟೆ ಮಾತಾಡಲ್ಲ ಅಂತಾರೆ ಗಿಲ್ಲಿ ಅವರು ಅಲ್ಲ.
ಗಿಲ್ಲಿ ಎಲ್ಲ ಗಿಲ್ಲಿ ಈ ಬಿಗ್ ಬಾಸ್ ಮನೆಯಲ್ಲಿ ಅಂತ ಅಲ್ಲ, ಗಿಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಿ ಇದ್ದಾಗ್ಲೂ ಅಷ್ಟೇ, ಆಮೇಲೆ
ವಾರದಿಂದ ಬಂದು ಇದು ರಿಯಾಲಿಟಿ ಶೋಸ್ ಅಲ್ಲೂ ಕಾವ್ಯ ಅವ್ರ ಜೊತೆ ಇದು ಇದಾರೆ, ಅವ್ರ ಜೊತೆ ಇದ್ ಮಾಡಿದ್ದಾರೆ, ಶೋಸ್ ಮಾಡಿದ್ದಾರೆ.
ಎಲ್ಲ ಒಂದೊಂದ್ ಶೋ ಅಲ್ಲಿ ಒಬ್ಬೊಬ್ರ ಅದೊಂಥರ ಅವನ್ಗೆ
ಆದ್ರೆ ಏನಂದ್ರೆ ಗಿಲ್ಲಿ ಅವರು ನಿನ್ನ ಹತ್ರ ಮಾತಾಡಲ್ಲ ಮಾತಾಡಲ್ಲ ಅಂತ ಹೇಳ್ತಿರ್ತಾರೆ. ಒಂದ್ ಗಂಟೆ ಜಾಸ್ತಿ, ಮ್ಯಾಕ್ಸಿಮಮ್ ಒಂದ್ ಗಂಟೆ, ಮತ್ತೆ ಕಾವು ಹತ್ರ ಚಿಂಗ್ ಅಂತ ಹೋಗ್ಬಿಟ್ಟಿರ್ತಾರೆ.
ಒಂದ್ ಗಂಟೆ ಬಿಟ್ಟು ಕಾವು ಕಾವು ಅಂತ ಹೋಗ್ತಾರೆ.
ಕಾವು ಕಾವು ಅನ್ಕೊಂಡು.
ಇದೇನ್ರಿ
ಅವ್ರದ್ದೊಂಥರ ಕ್ಯೂಟ್ ಜಗಳ ತರ,
ಕ್ಯೂಟ್ ಕಪಲ್ ಅಂತ
ಹಾ,
ಕ್ಯೂಟ್ ಕಪಲ್ ಅಂತ
ಹೇಳ್ತೀರಾ?
ಕ್ಯೂಟ್ ಕಪಲ್
ಜಗಳ ನೋಡೋದಕ್ಕೆ ಚಂದ ಅವ್ರು.
ಅವ್ರಿಬ್ಬರದು.
ನೋಡೋಕೆ ಅಂತ.
ಹಾ,
ಆದ್ರೆ ಹೊರಗಡೆ ಬಂದಾಗ ಎಷ್ಟೋ ಕಪಲ್ಗಳು ಒಂದಾಗಿದ್ದಾರೆ, ಬೇರೆ ಆಗಿದ್ದಾರೆ. ಇವರಿಬ್ರು ಕಪಲ್ ಏನಾಗ್ಬೋದು?
ಅದನ್ನ ನಾವ್ ಈಗಲೇ ಜಡ್ಜ್
ಹೇಳಕ್
ಜಡ್ಜ್ ಮಾಡಕ್
ಮಾಡ್ಬೇಕು.
ಆಗಲ್ಲ, ಅದು ಅವ್ರವ್ರು ಹೆಂಗ್ ಹೆಂಗ್ ಬಿಟ್ಟಿದ್ ಅವ್ರ ಮೇಲೆ ಬಿಟ್ಟಿದ್ದದು, ಜೊತೆಗಿರೋದು ಹೋಗೋದು.
ಆಗಲ್ಲ ಅಂತೀರಾ? ಓಕೆ, ಇದೆಲ್ಲ ಪಕ್ಕದಲ್ಲಿಟ್ರೆ ರಘು ಮತ್ತೆ ಗಿಲ್ಲಿ ಅವರು ಒಂದ್ ಎಪಿಸೋಡ್ ಅಲ್ಲಿ ಅಶ್ವಿನಿ ಅವ್ರ ವಿರುದ್ಧ ಸಡನ್ ಆಗಿ ರೈಸ್ ಆಗ್ತಾರೆ ಇಬ್ರು ಒಟ್ಟಿಗೆ. ಅದ್ರ ಬಗ್ಗೆ ನಿಮ್ಮ ಅನ್ಸಿಕೆ?
ಅದು ಒಟ್ಟಿಗೆ ಅನ್ನೋದಕ್ಕಿಂತ ಇಲ್ಲಿ ಉಸ್ತುವಾರಿ ಮಾಡಿದಾಗ ಇದು ಗಿಲ್ಲಿಗೂ ಮತ್ತೆ ಅಶ್ವಿನಿ ಅವ್ರಿಗೂ ಜಗಳ ಆಯ್ತು, ಅದ್ರಿಂದ ಗಿಲ್ಲಿ ಮಾತಾಡಿದ್ರು.
ಫಸ್ಟ್ ಗಿಲ್ಲಿ ಅವ್ರು ಹಾ ಇರ್ತದೆ. ಹಾ,
ಈಗ ರಘು ಅವ್ರು ನೀವೇನ್ ಹೇಳ್ತಿದ್ರಿ?
ರಘು ಅವ್ರು ಏನಂದ್ರೆ ಇವ್ರು ಅಶ್ವಿನಿ ಅವ್ರು ಮಾತಾಡ್ತಾ ಇರೋದು ರಘು ಅವ್ರಿಗೂ ಆಗ್ಲಿಲ್ಲ ಅಲ್ಲಿ. ಗಿಲ್ಲಿ ಕರೆಕ್ಟ್ ಆಗಿದ್ದಾನಂತ ಅವ್ರು ಗೊತ್ತಾದ್ಮೇಲೆ ಅವ್ರು ಯಾರಿಗೆ ಗಿಲ್ಲಿಗ್ ಸಪೋರ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ರಘು ಅವರು.
ಅದ್ ಹೆಂಗಾಗ್ತಂದ್ರೆ ರಘು ಮತ್ತೆ ಗಿಲ್ಲಿ ಒಟ್ಟಿಗೆ ಇದಾರೆ ಅಂತ.
ಇಲ್ಲಿ ಇಲ್ಲಿ ಒಂದ್ ಕಡೆ ಇದು ಗಿಲ್ಲಿ ಮತ್ತೆ ರಘು ಅವ್ರ ಫ್ರೆಂಡ್ಶಿಪ್ ಬಾಂಡ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹಾ,
ಈಗ ಎಲ್ಲೋ ಒಂದ್ ಕಡೆ ಇದು ಅಶ್ವಿನಿ ಅವ್ರ ಮ್ಯಾಟ್ರ್ ಅಲ್ಲಿ ಗಿಲ್ಲಿ ರಘು ಇದು ಏನು ಸಪೋರ್ಟ್ ಮಾಡಿ ಸ್ಟ್ಯಾಂಡ್ ತಗೋತಾರೆ.
ಟಾಮ್ ಅಂಡ್ ಜೆರಿ ಇದ್ದಂಗೆ.
ನಿನ್ಗಂಗ್ ಮಾತಾಡಿದ್ರು ಅವ್ರು ಅಂತ ಗಿಲ್ಲಿ ಸ್ಟ್ಯಾಂಡ್ ತಗೊಳ್ಳೋದು ರಘು ಮೇಲೆ.
ರಘು ಮೇಲೆ ಗಿಲ್ಲಿ ಅವ್ರ ಸ್ಟ್ಯಾಂಡ್ ತಗೊಳ್ಳೋದು.
ರಘು ಅವ್ರ ಕ್ಯಾಪ್ಟನ್
ಓಕೆ,
ರಘು ಅವ್ರಿಗೆ ಹಿಂಗ್ ಮಾತಾಡ್ಬಾರ್ದು ಅಂತ.
ಆದ್ರೆ
ಇದೆಲ್ಲ ಒಂದ್ ಕಡೆ ಸೈಡಿಗೆ ಬಿಡೋಣ. ಓಕೆನಾ? ಇವಾಗ ಒಂದ್ ಎಪಿಸೋಡ್ ಅಲ್ಲಿ ಅಶ್ವಿನಿ ಅವ್ರು ಅಳ್ತಾ ಇದ್ರೆ ಧ್ರುವಂತ್ ಅವ್ರು ಹೋಗಿ ಕದ್ದು ಕೇಳಿಸ್ಕೊತಾ ಇರ್ತಾರೆ.
ಅದ್ರಲ್ಲಿ ಬೇರೆ ಗಿಲ್ಲಿಗೆ ಗಿಲ್ಲಿ ಡೋರ್ ಓಪನ್ ಮಾಡು ಏನೋ ಕೇಳಿಸ್ಕೊಳ್ಳೋಣ ಅಂತ.
ಓ ಓಪನ್ ಮಾಡು, ಹೋಗ್ತೀರಿ ಕೇಳಿಸ್ಕೊಳ್ಳೋಣ ಅಂತಾರೆ. ಇದೇನ್ರಿ ಇದು? ಅಳ್ತಾ ಇದ್ರೆ ಧ್ರುವಂತ್ ಅವ್ರು ಹೋಗಿ ಕದ್ದು ಕದ್ದು ಕೇಳಿಸ್ಕೊಳ್ಳೋದು ಏನ್ರಿ ಇದು?
ಈಗ ಇದು ಗಿಲ್ಲಿ ಮತ್ತೆ ರಘು ಅವ್ರು ಮಾತಾಡಿದಾಗ ಅಶ್ವಿನಿ ಅವ್ರಿಗೆ ಅರ್ಥ ಆಯ್ತು ಅಂತ ಅವರು ಆಚೆ ಅಳ್ತಿದ್ರು, ಲಾನ್ ಏರಿಯಲ್ಲಿ ಅಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈ ತರ ಆಯ್ತು, ನಾನ್ ಮನೆಗೆ ಹೋಗ್ತೀನಿ ಅಂತ ಏನೋ ಅವ್ರು ನೋವು ಹೇಳ್ಕೊತಿದ್ರು. ಅದನ್ನ ಇವ್ರು ಧ್ರುವಂತ್ ಅವ್ರು ಏನ್ ಮಾಡಿದ್ರು, ಇಲ್ಲಿ ಕಿಚನ್ ಇಂದ ಬರ್ತಿದ್ರು, ಆ ಕಾನ್ವರ್ಸೇಷನ್ ಕೇಳಿಸ್ಕೊಂಡು ಗಿಲ್ಲಿ ಡೋರ್ ಹತ್ರ ನಿಂತ್ಕೊಂಡು ಗಿಲ್ಲಿನೇ ಕೇಳಿಸ್ಕೊತಿದಾರೆ ಅಲ್ಲಿ ಏನಾಗ್ತಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಧ್ರುವಂತ್ ಗಿಲ್ಲಿ ಡೋರ್ ಓಪನ್ ಮಾಡು, ಏನಾಗ್ತಿದೆ ಕೇಳಿಸ್ಕೊಳ್ಳೋಣ ಅಂತ. ಇವ್ರು ಈ ಕಡೆ ಇವ್ರು ಅಂದ್ರೆ ಅಲ್ಲಿ ಏನಾಗ್ತಿದೆ ಅಂತ ಇವ್ರು ಕದ್ ಕೇಳಿಸ್ಕೊಬೇಕು. ಅಲ್ಲಿ ಹೋಗಿ ಏನಾಗ್ತಿದೆ ಅಂತ ಕೇಳಿ ಇದ್ ಮಾಡೋದಂತೂ ಇಲ್ಲ, ದೂರದಿಂದ ನಿಂತ್ಕೊಂಡು ಏನಾಗ್ತಿದೆ ಅಂತ ದೂರದಿಂದ ನಿಂತ್ಕೊಂಡು ಕೇಳಿಸ್ಕೋಬೇಕು ಅಂತ.
ಆ ಪೋಸ್ ಅಂತೂ ಸಖತ್ ವೈರಲ್ ಆಗ್ತಿದೆ ಎಲ್ಲ.
ಆ ಪೋಸ್ಟ್ ಅಂತೂ ಕಲರ್ಸ್ ಅವ್ರು ಬಿಟ್ಟಿದ್ರು ನೋಡಿ, ಇದಕ್ಕೇನಾದ್ರು ಕಮೆಂಟ್ ಕೊಡಿ ಅಂತ.
ಕಮೆಂಟ್ ಕೊಡಿ ಅಂತ ಹೇಳ್ಬಿಟ್ಟು ಒಳ್ಳೆ ಕಳ್ಳರು ತರ ಕಾಣಿಸ್ತಾ ಇದ್ರು ಧ್ರುವಂತ್ ಅವ್ರಂತ ಅದ್ರಲ್ಲಿ.
ಇಬ್ರು ಗಿಲ್ಲಿ ಮತ್ತೆ ಧ್ರುವಂತ್ ಇಬ್ರು ಕಳ್ಳರ ತರನೇ ಕೇಳಿಸ್ಕೊತಿದ್ರಲ್ಲ ಅಲ್ಲಿ.
ಹಂಗಾದ್ರೆ ಕಳ್ಳರು ಅಂತ ಫಿಕ್ಸ್ ಆಗ್ಬಿಡೋಣ, ಓಕೆನಾ?
ಹೌದು.
ಇವಾಗ ಇದೆಲ್ಲ ಒಂದ್ ಕಡೆ ಇಟ್ಕೊಂಡ್ರೆ ಅಶ್ವಿನಿ ಅವರು ಊಟ ಬಿಡೋದೇ ಒಂದ್ ಸ್ಟ್ರಾಟರ್ಜಿನಾ ಏನಂತೀರ?
ಅವ್ರು ಸ್ಟ್ಯಾಂಡ್ ತಗೊಂಡ್ರಲ್ಲ, ನಾನು ಇದಕ್ ನಾನು ಸ್ಟ್ಯಾಂಡ್ ತಗೋತೀನಿ ಅಂತ 2 ದಿನ ಆಗ ಧ್ರುವಂತ್ ಅವರು 2 ದಿನ ಹಾಗಾದ್ರೆ ಬಿಗ್ ಬಾಸ್ ಮನೇಲಿ ಇದ್ದಷ್ಟು ದಿನ ಊಟ ಮಾಡಲ್ವಾ ಅವ್ರು ಅಂತ ಕೂಡ ಹೇಳಿದ್ರು.
ಅಲ್ಲ, ಬಿಗ್ ಬಾಸ್ ಮನೇಲಿ ಸ್ಟ್ಯಾಂಡ್ ತಗೊಳ್ಳೋದು ಅಂದ್ರೆ ಊಟ ಬಿಡೋದೇನಾ ಅಂತ ನನ್ನ ಪ್ರಶ್ನೆ.
ಅದು ಅವ್ರನ್ನೇ ಕೇಳ್ಬೇಕು ನೀವು, ನಮ್ಮನ್ನೇ ಕೇಳಿದ್ರೆ ಸ್ಟ್ಯಾಂಡ್ ತಗೊಂಡಿರೋದು ಅವ್ರಲ್ವಾ.
ಅವ್ರ ಸ್ಟ್ರಾಟಜಿ ಇರ್ಬೋದಪ್ಪ.
ಹಂಗಾದ್ರೆ ನಾನೊಬ್ಬ ಬಿಟ್ಟು
ಊಟ ಬಿಟ್ರೆ ಏನಾದ್ರು ಅವ್ರಿಗೆ ಕೊಡ್ಬೋದಾ ಅಂತ, ಅವ್ರ ಮಾತ್ ಯಾರಾದ್ರೂ ಕೇಳ್ಬೋದಾ ಅಂತ.
ಅದು ಅವ್ರ ಸ್ಟ್ರಾಟಜಿ ಇರ್ಬೋದು.
ಕೇಳ್ಬೋದಾ ಅಂತ ಹೇಳ್ಬಿಟ್ಟ.
ಊಟ ಬಿಟ್ಟು ಇದ್ ಮಾಡೋದು, ಸ್ಟ್ಯಾಂಡ್ ತಗೊಳ್ಳೋದು ಅವ್ರ ಸ್ಟ್ರಾಟಜಿ ಇರ್ಬೋದು, ಅವ್ರನ್ನೇ ಕೇಳ್ಬೇಕು.
ಈ ಕ್ವಶನ್ ನಂಗಂತೂ ಕರೆಕ್ಟ್ ಆಗಿ ಆನ್ಸರ್ ಸಿಕ್ಕಿಲ್ಲ. ನಾನಂತೂ ಸುದೀಪ್ ಸರ್ ಹತ್ರನೇ ಬರ್ತೀನಿ ಕ್ವಶನ್ ಕೇಳೋಕೆ.
ಅದ್ ಅವ್ರನ್ನೇ ಕೇಳ್ಬೇಕು.
ಸುದೀಪ್ ಸರ್ ಬೇಗ ಕರ್ಸ್ಕೊಳ್ಳಿ, ಕ್ವಶನ್ ಕೇಳ್ಬೇಕು. ಇದೆಲ್ಲ ಓಕೆ. ಇವಾಗ ಒಂದ್ ಎಪಿಸೋಡ್ ಅಲ್ಲಿ ಏನ್ ನಡೆಯುತ್ತೆ ಅಂದ್ರೆ, ಅಶ್ವಿನಿ ಅವರು ಜಾನ್ವಿ ಅವರು ಇಬ್ರೂನು ಒಬ್ರಿಗೊಬ್ರು ದೃಷ್ಟಿ ತಗೋತಾ ಇರ್ತಾರೆ. ನೋಡಿದ್ರಾ?
ಹಾ ಹಾ
ಇದಾದ್ರೂ ನೋಡಿದ್ರಾ?
ಹ್ಮ್ ಹ್ಮ್ ನೋಡಿಲ್ಲ ಅದನ್ನ.
ಇದು ಮೊನ್ನೆ ಡಿಸ್ಕಸ್ ಮಾಡ್ತಿದ್ವಲ್ಲ ನಾವು, ಜಾನ್ವಿ ಅವರು ಅಶ್ವಿನಿ ಅವ್ರಿಗೆ ದೃಷ್ಟಿ ತೆಗಿಯೋದು, ಅಶ್ವಿನಿ ಅವರು
ಯಾವ್ದು
ಅಶ್ವಿನಿ ಅವರು ಜಾನ್ವಿ ಅವ್ರಿಗೆ ದೃಷ್ಟಿ ತೆಗಿಯೋದು.
ಜಾನ್ವಿ ಅವ್ರಿಗೆ ದೃಷ್ಟಿ. ಅದು ಹೆಂಗೆ ಇವರು ರಕ್ಷಿತಾ ದೃಷ್ಟಿ, ಗಿಲ್ಲಿ ದೃಷ್ಟಿ, ಕಾವ್ಯ ದೃಷ್ಟಿ ಹೋಗ್ಲಿ ಅಂತ ಹೆಸರೇಳಿ ತೆಗಿಯೋದು, ಹೆಸರೇಳಿ ತೆಗಿಯೋದಲ್ವಾ.
ಇದನ್ನ ಹೆಸರು ಹೇಳಿ ತೆಗಿಯೋದಂತೆ ಗುರುವೇ.
ಅದ್ರಲ್ಲಿ
ಅದನ್ನ ರಘು ಹೋಗ್ಬಿಟ್ಟು ಗಿಲ್ಲಿಗೆ ಏನ್ ನಡೀತಿದೆ ನೋಡು ಅಂತ, ಗಿಲ್ಲಿದು ನಾನ್ ಇಂಟರ್ಫಿಯರ್ ಆಗಲ್ಲಪ್ಪ ಅಂತ ಹೇಳೋದಂತೆ. ಗಿಲ್ಲಿ ಅಂತೂ
ಗಿಲ್ಲಿ ಅದರಿಂದ ದೂರ ಇದ್ರು, ದೃಷ್ಟಿ ತೆಗಿಬೇಕಾದ್ರೆ ಗಿಲ್ಲಿ ದೂರ ಇದ್ರು.
ಗಿಲ್ಲಿ ದೂರ ಇವ್ರ ಅವ್ರ ಗಿಲ್ಲಿ ಹೆಸರು ತಗೊಂಡ್ರೆ ಇಲ್ವಾ?
ಹಾ, ಹೇಗೆ ಕೋರ್ಸ್ ಗಿಲ್ಲಿ ಹೆಸರು, ರಕ್ಷಿತಾ ಹೆಸರು, ಕಾವ್ಯ ಹೆಸರು, ರಘು ಹೆಸರು ತಗೊಂಡೇ ತಗೋತಾರೆ ಅವರು.
ತಗೊಂಡಿರ್ಬೇಕು. ಅವ್ರಿಗೆ ಯಾರ್ಯಾರು ಆಗಲ್ಲ ಅವ್ರ ಹೆಸರು ಎಲ್ಲ ತಗೊಂಡಿರ್ತಾರ ಅವ್ರು.
ಅಫ್ಕೋರ್ಸ್ ಅವ್ರ ಹೆಸರು ತಗೊಳ್ಳೇಬೇಕು ಅವರಲ್ಲಿ,
ಅವರಿಂದಾನೇ ಅಲ್ವಾ ದೃಷ್ಟಿ ಆಗಿದ್ದು.
ಅವರಿಂದನೇ ದೃಷ್ಟಿ ಆಗಿರೋದು ಅಂತ.
ಅವರಿಂದ ಅಲ್ವಾ ಅವ್ರಿಗೆ ದೃಷ್ಟಿ ಆಗಿರೋದು.
ಈ ದೃಷ್ಟಿ ತೆಗಿಯೋ ಟ್ಯಾಕ್ಟಿಕ್ ವರ್ಕ್ ಆಗತ್ತೇನ್ರಿ?
ಆಗ್ತಾ ಇರ್ಬೋದು, ನಮ್ಗೆ ಗೊತ್ತಿಲ್ಲ.
ಅದ್ಯಾವ್ದು ವರ್ಕ್ ಆಗಲ್ಲ,
ಓ, ಅದಾದ್ಮೇಲೆ ಎಪಿಸೋಡ್ ನಡೆದಿದೆ ಅಲ್ಲ, ಅದ್ರಲ್ಲಿ
ವರ್ಕ್ ಆಗ್ತಾ ಇರ್ಬೋದು ಕೆಲವೊಂದು.
ಹೌದು,
ಹೆಂಗೆ ವರ್ಕ್ ಆಗಿದೆ ಅಂತ ಹೇಳ್ತೀರಾ ಹೆಂಗೆ ಇದೆಲ್ಲ?
ಅದು ಅದನ್ನ ಈಗ ಆ ದೃಷ್ಟಿ ತೆಗೆದ್ಮೇಲೆನೆ ಅವ್ರು ಡೌನ್ ಆಗ್ಬಿಟ್ರಲ್ಲ ಈಗ.
ಡೌನ್ ಆಗ್ಬಿಟ್ರು. ಓಕೆ, ಇನ್ನೊಂದ್ ಕಡೆ ಮಾಳುನ್ ನಾವ್ ನೋಡ್ತಾನೆ ಇದೀವಿ. ಅವ್ರ ಲ್ಯಾಂಗ್ವೇಜ್ ಅಂತೂ ನಂಗೆ ಸಖತ್ ಇಷ್ಟ, ಏನೋ ಸಖತ್ ಕ್ಯೂಟ್ ಆಗಿ ಕಾಣಿಸ್ತಾರೆ ಅವ್ರ ಲ್ಯಾಂಗ್ವೇಜ್ ಇಂದಾನೆ. ಆದ್ರೆ ಅವ್ರು ಯಾಕೋ ಸೈಲೆಂಟ್ ಆಗ್ಬಿಟ್ರು ಅಂತ ನಂಗ್ ಅನ್ಸ್ತದೆ. ಆಗ್ಬಿಟ್ರಾ?
ಮಾಡೋರ್ ಹೆಂಗೆ ಅಂದ್ರೆ, ಇವಾಗ ಲಾಸ್ಟ್ ಸೀಸನ್ ಅಲ್ಲಿ ನಾವು ಸಿಂಗರ್ ನ ನೋಡ್ಕೊಂಡ್ ಹೋದ್ರೆ ಹನುಮಂತ ಅವ್ರು ವೈಟ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದವ್ರು,
ಅವ್ರು ಹನುಮಂತ
ಹ್ಮ್
ಕಪ್ ಹೊಡ್ಕೊಂಡ್ ಹೋಗಿದ್ ಲಾಸ್ಟ್ ಅವರೇ.
ಅವ್ರೇನೆ
ಹ್ಮ್
ಮಾಳೋರು ಉತ್ತರ ಕರ್ನಾಟಕದವರಾಗಿ ಎಲ್ಲೋ ಒಂದ್ ಕಡೆ ಸುಮ್ನೆ ಅವ್ರ ಲ್ಯಾಂಗ್ವೇಜ್ ಅರ್ಥ ಆಗಲ್ಲ, ಇವ್ರು ಆಡೋ ಭಾಷೆ ಅರ್ಥ ಆಗಲ್ಲ ಅಂತ ಬರೀ ಮಾತಾಡ್ತಾರೆ ಹೊರತು ಇವ್ರೇನು ಮಾತಾಡಕ್ ಹೋಗಲ್ಲ. ಎಲ್ಲೋ ಒಂದ್ ಕಡೆ ಕೂತಿರ್ತಾರೆ. ಸಾಂಗ್ ಹಾಡೋದು ಅಷ್ಟೊಂದ್ ನಾವ್ ನೋಡ್ತಾನೆ ಇಲ್ಲ. ಅವ್ರ ಏನು ಸಾಂಗ್ ಯಾವ್ದು ಹಾಡ್ತಾ ಇಲ್ಲ ನಮ್ಮ.
ಇಲ್ಲ, ಆಕ್ಚುಲಿ ಮಾಡೋರು ಸಾಂಗ್ ಅಲ್ಲೇ ಇದು ಕೂತ್ಕೊಂಡು ಬಿಗ್ ಬಾಸ್ ಮನೆಯಲ್ಲೇ ಸಾಂಗ್ ಮಾಡ್ತಾರೆ, ಅಲ್ಲೇ ಆಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಅವ್ರ ಹಾಡು ಚೆನ್ನಾಗಿರುತ್ತೆ.
ಆ ತರ ನಾವ್ ಏನೋ ಅನ್ಕೊಂಡಿದ್ದೆ ನಾನು, ಬಟ್ ಆ ತರ ಏನ್ ಮಾಡ್ತಾ ಇಲ್ಲ ಸಾಂಗ್.
ಇಲ್ಲ, ಈಗ ನಿನ್ನೆ ಪ್ರೋಮೋ ನೋಡ್ಬೋದು ನೀವು. ಈಗ ರಿಷಾ ಅವರು ಈ ಕಿಚನ್ ಅಲ್ಲಿ ಏನೋ ಮಾತಾಡ್ಬೇಕಾದ್ರೆ ಒಂದು ಕಾನ್ವರ್ಸೇಷನ್ ಅಲ್ಲಿ ಇದು ಏನು ಮಾಡುವವ್ರು ಮಾತಾಡಿದಾಗ ರೈಸ್ ಆಗ್ತಾರೆ.
ಹೌದು ಹೌದು, ನಾನು ನೋಡ್ದೆ ಇದು.
ಆಗ ರಿಷಾಗೆ ಆಪೋಸಿಟ್ ಅಲ್ಲಿ ಅವರು ರೈಸ್ ಆಗಿ ಮಾತಾಡ್ತಾರಲ್ಲ ಮಾಡೋರು.
ರೈಸ್ ಆದ್ರು, ಬಟ್ ಆದ್ರೆ ಅದ್ರಲ್ಲೂ ಕೂಡ ರಿಷಾ ನೀನೇ ಎಲ್ಲಾ ಕಡೆ ಜಗಳ ಮಾಡಕ್ ಬರ್ತೀಯಾ, ಅದೇ ಪಾಯಿಂಟ್ ಆಗಿತ್ತು ಅವ್ರದ್ದು.
ಹೌದು ಹೌದು. ಅಂದ್ರೆ ಇಲ್ಲಿ ಮಾಡೋರು ಬೇರೆ ಇದು ಏನು ನಾವ್ ಯಾವಾಗ್ಲೂ ಜಗಳ ಆಡಿನೇ ನಾವು ಇದು ಪೋಟ್ರೆ ಮಾಡ್ಕೋಬೇಕು ನಮ್ಮನ್ನ ಆಯ್ತಾ, ಆತರ ಇಲ್ಲ, ಅವ್ರಾಯ್ತು ಅವ್ರ ಪಾಡಾಯ್ತು ಇರ್ತಾರೆ.
ಆ ತರ ಎಲ್ಲ ಇಲ್ಲ.
ಸೊ that ಅವ್ರನ್ನ ಕೆಣಕಿದ್ರೆ ಅವ್ರು ಯಾವ ತರ ಉತ್ತರ ಕೊಡ್ಬೇಕು ಆತರ ಕೊಡ್ತಾರೆ ಅಂತ ನಮ್ ಪ್ರೋಮೋ ಅಲ್ಲಿ ಅರ್ಥ ಆಯ್ತು ಅಷ್ಟೇನೆ.
ಒಂದ್ ಕಡೆ ಇದಾರೆ ಮೂಲೆಯಲ್ಲಿ.
ಓಕೆ, ಇದನ್ನೆಲ್ಲ ನೋಡಿದ್ದಾಯ್ತು, ವಾರದ ಫುಲ್ ನೋಡಿದ್ದಾಯ್ತು, ಇಡೀ ಸೀಸನ್ ನೋಡಿದ್ದಾಯ್ತು. ಇವಾಗ ಈ ವಾರದಲ್ಲಿ ಎಷ್ಟೊಂದೆಲ್ಲ ಮೇಲೆ ಕೆಳಗೆ ಎಲ್ಲ ನಡೆದಿದೆ, ಓಕೆನಾ? ಇವತ್ತ ಸಂಜೆ ಬಿಗ್ ಬಾಸ್ ನ ವಾರದ ಕತೆ ಕಿಚ್ಚನ ಜೊತೆ ರಿಲೀಸ್ ಆಗ್ತಿದೆ.
ಕಿಚನ್ ಅಲ್ಲಿ ಪಂಚಾಯತಿ
ಪ್ರೋಮೋ ನೋಡೇ ಇದೀವಿ. ನಿಮ್ ಪ್ರಕಾರ ಈ ಎಪಿಸೋಡ್ ಅಲ್ಲಿ ಏನ್ ನಡಿಬೋದು?
ಪ್ರೋಮೋದಲ್ಲಿ ಈಗಾಗ್ಲೇ ನೀವು ನೋಡ್ಬೋದು ಏಕವಚನ ಬಳಕೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾನೇ.
ಏ ನಿಲ್ಸ್ರಿ, ಅದ್ ಪ್ರೋಮೋದಲ್ಲೇ ಕಟ್ಟಾಗಿದೆ, ಬೇರೆ ಹೇಳ್ರಿ.
ಅದೇ ರೀ ಇವತ್ತಿನ ಟಾಪಿಕ್ ಅದು.
ಓಕೆ.
ಇವತ್ ತುಂಬಾ ಇವತ್ ನಡ್ಸೋದು, ಇವತ್ತಿಂದ ಎಪಿಸೋಡ್ ಬಂದ್ಬಿಟ್ಟು ಬರೋದೇ ಅದೇ.
ಇವತ್ತಿನ ಇದು ಪಂಚಾಯತಿಯಲ್ಲಿ ಬರೋದು ಅದೇನೆ.
ಹಾ ಹಾ
ಈಗ ಪ್ರೋಮೋಲ್ ಏನಿದೆ, ಇದು ಸುದೀಪ್ ಅವರು ಅಶ್ವಿನಿ ಅವ್ರಿಗೆ ಕ್ಲಾಸ್ ತಗೊಂಡಿದ್ದಾರೆ ಅಂತ.
ಹೌದು.
ಓಕೆ, ಅಶ್ವಿನಿ ಅವ್ರಿಗೂ ಹೇಳಿದ್ದಾರೆ, ಬಟ್ ಆದ್ರೆ ರಘುನು
ಹ್ಮ್
ಎಲ್ಲಾರ್ಗು ಹೇಳಿರ್ತಾರೆ.
ಮತ್ತೆ ಇದು ಗಿಲ್ಲಿ ಕಡೆ ಬರ್ಬೇಕಲ್ಲ.
ಹಾ
ಟಾಪಿಕ್ ಸ್ಟಾರ್ಟ್ ಆಗಿರೋದಿಲ್ಲಿ ಇವಾಗ
ಗಿಲ್ಲಿಂದಾನೆ
ರಘು ಮತ್ತೆ ಗಿಲ್ಲಿಯಿಂದ.
ಎಂಡಿಂಗ್ ಪಾಯಿಂಟ್ ನಾವು ನೋಡಿದೀವಿ, ಸ್ಟಾರ್ಟಿಂಗ್ ಪಾಯಿಂಟ್ ಬರ್ಬೇಕಲ್ಲ. ಇವ್ರು ಕ್ಲಾಸ್ ತಗೋತಾರೆ ಇಲ್ಲಿ, ಇವ್ರಿಗೂ ತಗೋತಾರೆ.
ಇವ್ರಿಗೂ ತಗೊಂಡಿರ್ತಾರೆ. ನೀವು ಪ್ರೋಮೋದಲ್ಲಿ ಅವ್ರನ್ನ ತೋರ್ಸಿದಾರೆ, ಅವ್ರಿಗ್ ಮಾತ್ರ ಕ್ಲಾಸ್ ತಗೊಂಡಿರ್ತಾರೆ ಅಂತ ಅಲ್ಲ.
ಈಗ ಅಶ್ವಿನಿ ಅವ್ರು ಹೈಲೈಟ್ ಆಗಿದ್ದಾರೆ, ಓಕೆ.
ಹಾ
ಈಗ ಅಷ್ಟು ಪ್ರಾಬ್ಲಮ್ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಲ್ಲಿಗೆ ಬರ್ತಾರಲ್ಲ.
ಹಾ ಓಕೆ.
ಈಗ ಗಿಲ್ಲಿ ರಘು ಹತ್ರನೂ ಬರ್ತಾರೆ. ಆಸ್ ಯೂಶುವಲ್ ಅಫ್ಕೋರ್ಸ್ ಇರೋದೇ ಗಿಲ್ಲಿ ಕಾವ್ಯ ಲವ್ ಸ್ಟೋರಿ ತಗೋತಾರೆ ಸರ್, ಅದು ಕಾಮನ್ ಎವ್ರಿ ವೀಕ್
ಅವರು ಯೂಸ್ ಮಾಡಿದ್ರು, ಅವ್ರಿಗೂ ಹೇಳ್ತಾರೆ. ಏ ಅದು
Common
ಅದು
ನಾಳೆ ಹೋಗುತ್ತೆ ಅದು.
every week commons ಅದು.
ಇಲ್ಲ ಇಲ್ಲ, ಅದು ಇವತ್ತಿಂದ ಹೋಗಲ್ಲ.
ಹಾ ಓಕೆ,
ಇವತ್ತು ಗರಂ ಅಲ್ಲಿ ಇರ್ತಾರೆ, ಇವತ್ತು ಸ್ವಲ್ಪ ಬಿಸಿ,
ಇವತ್ತಿನ ಗರಂ
ಇವತ್ತು ಲವ್ ಟಾಪಿಕ್ ಬರಲ್ಲ ಅಂತೆ.
ನಾಳೆ ಫನ್ನು.
ಓಕೆ, ನಾಳೆ
ನಾಳೆ ಬರ್ತಾರೆ ಗಿಲ್ಲಿ ಕಾವ್ಯ.
ನಾಳೆ ಫನ್ ಹೋಗುತ್ತೆ.
ಬರ್ತಾರಂತೆ. ಆಯ್ತ್ ಬಿಡ್ರಿ. ಇದು ಬಿಟ್ರೆ ಇವಾಗ ಈ ವಾರದಲ್ಲಿ ನಿಮ್ ಪ್ರಕಾರ ಟಾಪ್ 3 ಅಲ್ಲಿ ಯಾರಿರ್ತಾರೆ?
ನಾವು ಅಫ್ಕೋರ್ಸ್ ಫಸ್ಟ್ ಅಲ್ಲಿ ನಮ್ಮ ಕ್ಯಾಪ್ಟನ್ ತಗೋತೀವಿ,
ಯಾವ
ರಘು ರಘು ರಘು
ರಘು.
ರಘುನ ಬಿಟ್ಕೊಡಲ್ಲ ನೀವು.
ರಘು
ರಘು ಅಣ್ಣ
ಕೂಲ್ ಕ್ಯಾಪ್ಟನ್ ಅವರು,
Cool captain. Okay,
principal with principal
humble human being ಅವರು.
ಇವ್ರನ್ನ ಫಸ್ಟ್ ಕೊಡ್ತೀರಾ? ಸೆಕೆಂಡ್?
ಗಿಲ್ಲಿ.
Of course Gilli fans.
ಕೊಡ್ತಾರೆ.
ಏಯ್, ನೀವು ಗಿಲ್ಲಿ ಫ್ಯಾನ್ಸ್, ರಘು ಫ್ಯಾನ್ಸ್, ಇದು ಮೋಸ.
ಥರ್ಡ್ ಕಾವು, ಥರ್ಡ್ ಕಾವು.
ಥರ್ಡ್
ಯಾಕೆಲ್ಲ ಇವ್ರಿಗೆ ಕೊಟ್ಬಿಡಿ, ಗಿಲ್ಲಿ, ಕಾವು, ರಘು, ರಕ್ಷಿತಾ ಇವ್ರಿಗೆ ಕೊಟ್ಬಿಡಿ.
ಅದ್ ನೀವೇ ಹೇಳ್ತಿರೋದ್, ನನ್ಗೇನ್ ಗೊತ್ತ್ರಿ.
ಹಾ ಅಷ್ಟೇ, ನಮ್ಗೆಲ್ಲ ಅವರೇ ಫೇವ್ರೇಟ್.
ಆಯ್ತಾಯ್ತಾಯ್ತು, ಓಕೆ, ಟಾಪ್ 3 ಆಯ್ತು. ಯಾರ್ ಗೆಲ್ಬೋದು? ಒಬ್ರೆ.
ಕೋರ್ಸ್ ಗಿಲ್ಲಿ
ಗಿಲ್ಲಿ.
ಗಿಲ್ಲಿ ರಘು ಇಬ್ರಲ್ಲಿ
ಹೇಳೋದೇ ಇಲ್ಲ. ಗಿಲ್ಲಿ ಗಿಲ್ಲಿ
ಗಿಲ್ಲಿ.
ಇಬ್ರು ಇರ್ತಾರೆ.
ಕಪ್ಪು ಹೊಡಿಯೋದು ಗಿಲ್ಲಿ.
ಓಕೆ, ಕಿಚ್ಚನ ಚಪ್ಪಾಳೆ.
ಈ ವಾರ
ಈ ವಾರ
ಈ ವಾರ
ಕಿಚ್ಚನ ಚಪ್ಪಾಳೆ, ಈ ವಾರ
ಚಪ್ಪಾಳೆ ಅದು ರಘು.
ನೀವು ರಘುನ್ ಬಿಟ್ಟು ಆ ಕಡೆ ಈ ಕಡೆ ಕದ್ಲಲ್ವಾ?
ರಘು. ರಘು ನಿನ್ ಕ್ವಶನ್ ಏನಾದ್ರು ಕ್ವಶನ್ ಕೇಳ್ಬೇಕಾದ್ರೆ ರಘು ಅಂತ ತಲೆಯಲ್ಲಿ ಇಟ್ಕೊಂಡು ಹೇಳಿ, ಅವನ ಆನ್ಸರ್ ಮಾಡೋದೇ ರಘು ಅಂತ.
ಅಷ್ಟು ಜನ ಇದಾರೆ ಬಿಗ್ ಬಾಸ್ ಅಲ್ಲಿ. ರಘು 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 ಬಿಟ್ಟು ಅಷ್ಟು ಜನ ಇದಾರ್ರಿ.
ಅಫ್ಕೋರ್ಸ್ ನಾವು ರಘು ಸಪೋರ್ಟರ್ಸ್ ಇರ್ತೀವಿ, ರಘು ಇರ್ತೀವಿ.
ಅಶ್ವಿನಿ ಅವರು, ಕಾವು, ಆಮೇಲೆ ಗಿಲ್ಲಿ, ರಘು ರಘು
ಕಾವು ಕಿಚ್ಚನ ಚಪ್ಪಾಳೆ ಕಾವು ಹೋಗ್ಬೋದು ಮೇ ಬಿ.
ಅವ್ರ ಗಿಲ್ಲಿಗೆ ಇಷ್ಟ, ಗಿಲ್ಲಿ ಅವ್ರಿಗೆ ಇಷ್ಟ, ನಮ್ಗೆ
ಗಿಲ್ಲಿ ನಿಮಗೆ ಇಷ್ಟನಾ? ರಘು ನಿಮ್ಗೆ ಇಷ್ಟನಾ?
ಹೌದು.
ಸರಿ ಆಯ್ತು, ಓಕೆ.
ಹ್ಮ್
ನಿಮ್ ಪ್ರಕಾರ ರಘುನೇ, ನಿಮ್ ಪ್ರಕಾರ
ರಘು ರಘು.
ಗಿಲ್ಲಿ
ಗಿಲ್ಲಿ. ಹೆಂಗೆ ಗಿಲ್ಲಿ? ಓಕೆ, ಇವತ್ತಿನ ಎಪಿಸೋಡ್ಗೆ ಇಷ್ಟು ಸಾಕು ಅಂತ ಹೇಳ್ತಾ, ಓಕೆ ಹೋಗ್ರಿ, ಕೆಲ್ಸ ಇದೆ, ಕೆಲ್ಸ ಮಾಡ್ರಿ. ಇಲ್ಲಿ ಬಂದು ಹರಟೆ ಹೊಡಿತಾ ಇದಾರೆ ಹಂಗೆ.
ಬರಬಾ ಮೈಕ್ ಎಡಿಟಿಂಗ್ ಮಾಡ್ಬೇಕು ಬಾ ನೀನೇ.
ಇಷ್ಟೇ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸ್ಪೆಷಲ್ ಎಪಿಸೋಡ್ ಅಂತ ಹೇಳ್ತಾ, ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕಥೆ ಬಿಬಿ ನ್ಯೂಸ್ ಜೊತೆ.